ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು. ಆದ್ರೆ ಇದೀಗ ಡಿ ಗ್ಯಾಂಗ್ ಕೃತ್ಯದ ಕರಾಳ ಸತ್ಯ ಒಂದೊಂದೇ ಬೆಳಕಿಗೆ ಬರ್ತಿವೆ. ಈ ನಡುವೆ darshan ಕೃತ್ಯದ ಉಗ್ರ ರೂಪದ ಭಯಾನಕ ಸತ್ಯ ಬಯಲಾಗಿದೆ. ಹಾಗೆ ಆ 45 ನಿಮಿಷದ ರಹಸ್ಯವೂ ಬೆಳಕಿಗೆ ಬಂದಿದೆ. ಅದೇನಂತ ನೀವೇ ನೋಡಿ.
Sandalwood ಸರದಾರನಾಗಿದ್ದವನ ಕ್ರೌರ್ಯ ಒಂದ ಎರಡ. ಪ್ಲಾನ್ ಮಾಡಿ ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡು ಬಂದಿದ್ದ. ಇಡೀ ಡಿ ಗ್ಯಾಂಗ್ ಮಾಡಿದ್ದ ಕೃತ್ಯ ಮಾತ್ರ ವರ್ಣಿಸಲ ಸಾಧ್ಯ. ಅಂದು ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಗೆ ಬೀಳ್ತಿದ್ದ ಒಂದೊಂದು ಏಟುಗಳು ಭಯಾನಕ. 45 ನಿಮಿಷದಲ್ಲಿ ನರಕ ತೋರಿಸಿದ ಡಿ ಗ್ಯಾಂಗ್. ಸ್ವಾಮಿ ಪ್ರಾಣ ತೆಗೆಯಿತ ದಾಸನ ಆ 3 ಏಟು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸರು ನ್ಯಾಯಾಲಯಕ್ಕೆ ಸಲ್ಲಿಸಿರೋ ಚಾರ್ಜ್ ಶೀಟ್ನಲ್ಲಿ ಡಿ ಗ್ಯಾಂಗ್ನ ಕ್ರೌರ್ಯ ಕಣ್ಣಿಗೆ ರಾಚುತ್ತಿದೆ. ಇದರಲ್ಲಿ darshan ಹೇಳಿಕೆಯನ್ನ 5 ಪುಟಗಳಲ್ಲಿ ದಾಖಲಿಸಲಾಗಿದೆ. ಜೂನ್ 8ರ ಸಂಜೆ 4:20 darshan ಹಾಗೂ ಪವಿತ್ರ ಬಂದಿದ್ರು. ಅಷ್ಟರಲ್ಲಾಗಲೇ ರೇಣುಕಾಸ್ವಾಮಿಗೆ ಶಿಷ್ಯರು ಹಿಗ್ಗಾಮುಗ್ಗಾ ಥಳಿಸಿದ್ರು. ಅಷ್ಟೇ ಅಲ್ಲ, ಮೆಗ್ಗರ್ನಲ್ಲಿ ಶಾಕ್ ಕೂಡ ಕೊಡಲಾಗಿತ್ತು. ಇಂಥ ಸಮಯದಲ್ಲಿ ಶೆಡ್ಗೆ ಎಂಟ್ರಿಯಾಗಿದ್ದ ದಾಸ ಅಕ್ಷರಶಃ ರಾಕ್ಷಸನಾಗಿದ್ದ. ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ ರೇಣುಕಾಸ್ವಾಮಿಯ ಎದೆಗೆ ಜಾಡಿಸಿ ಒದ್ದಿದ್ದ ದಾಸ. ಬಿದ್ದ ಏಟಿಗೆ ರೇಣುಕಾಸ್ವಾಮಿ ಮಾರುದ್ದ ಹಾರಿ ಬಿದ್ದಿದ್ದ. ಈ ವೇಳೆ ಪಕ್ಕೆಲುಬುಗಳು ಮುರಿದಿವೆ. ಆ ಬಳಿಕ ಇದೇ ತಾನೇ ನೀನು ಕಳಿಸಿದ್ದ ಫೋಟೋ ಅಂತ ಮರ್ಮಾಂಗಕ್ಕೂ ಬೂಟ್ ಕಾಲಿನಿಂದ ಒದ್ದಿದ್ದ. ಮರ್ಮಾಂಗಕ್ಕೆ ಒದೀತಿದ್ದಂತೆ ಸ್ವಾಮಿ ಪ್ರಜ್ಞೆ ತಪ್ಪಿದ್ದ. ಬಳಿಕ ಕಾಲುಗಳನ್ನ ಹಿಡಿದು ಲಾರಿಗಳಿಗೆ ಆತನ ದೇಹವನ್ನ ಅಪ್ಪಳಿಸಿದ್ದ. ಈ ವೇಳೆಗಾಗಲೇ ಬಹುತೇಕ ಆತನ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಬಳಿಕ darshan ಹಾಗೂ ಪವಿತ್ರ ಮನೆಗೆ ಹೊರಟಿದ್ದಾರೆ. ಮನೆಗೆ ರೀಚ್ ಆಗಿ ಅರ್ಧ ಗಂಟೆಯಾಗಿತ್ತಷ್ಟೇ. ರೇಣುಕಾಸ್ವಾಮಿ ಸಾವಿನ ಸುದ್ದಿಯನ್ನ ದರ್ಶನ್ಗೆ ಪ್ರದೂಷ್ ಫೋನ್ ಮಾಡಿ ತಿಳಿಸಿದ್ದ. ಇದೆಲ್ಲವೂ ಕೇವಲ 45 ನಿಮಿಷದಲ್ಲಿ ನಡೆದು ಹೋಗಿತ್ತು. darshan ಏಟಿನಿಂದಲೇ ಪ್ರಾಣ ಬಿಟ್ಟ ಸ್ವಾಮಿ. ಎದೆ, ಮರ್ಮಾಂಗ ಹಾಗೂ ತಲೆ ಭಾಗಗಳಿಗೆ ಬಲವಾದ ಪೆಟ್ಟು ಬಿದ್ದಿದ್ರಿಂದಲೇ ರೇಣುಕಾಸ್ವಾಮಿ ಸಾವಾಗಿದೆ ಅನ್ನೋದು ಪೊಲೀಸರ ಅನುಮಾನ. ಹೀಗಾಗಿ ದೇಹದ ಯಾವ ಭಾಗದ ಮೇಲಿನ ಹಲ್ಲೆಯಿಂದಾಗಿ ರೇಣುಕಾಸ್ವಾಮಿ ಮೃತಪಟ್ಟಿದ್ದಾನೆ ತಿಳಿಸಿ ಅಂತ ಕಾಮಾಕ್ಷಿಪಾಳ್ಯ ಪೊಲೀಸರು ವೈದ್ಯರ ವರದಿ ಕೇಳಿದ್ದಾರೆ. ಸ್ವಾಮಿ ಕೊಲೆ ಬಳಿಕ darshan ಅಂಡ್ ಗ್ಯಾಂಗ್ ವಾಟ್ಸಪ್ನಲ್ಲಿ ಚಾಟ್ ಮಾಡಿದೆ. ಜೊತೆಗೆ ಅನುಕುಮಾರ್ ವಿನಯ್ ಮೊಬೈಲ್ನಲ್ಲಿ ಡಿಲೀಟ್ ಆಗಿದ್ದ ಸಾವಿನ ಆ ಕ್ಷಣದ ರಹಸ್ಯ ಕೂಡ ಬಯಲಾಗಿದೆ.
ಪವಿತ್ರ ಹೆಸರನ್ನ ಪವಿ ಪವಿ ಪವಿತ್ರ ಅಂತ 3 ಹೆಸರಲ್ಲಿ darshan ಫೋನ್ನಲ್ಲಿ ಸೇವ್ ಆಗಿತ್ತು. ವಿನಯ್ ಜೊತೆ ವಾಟ್ಸಪ್ ಚಾಟ್, ಮ್ಯಾನೇಜರ್ ನಾಗರಾಜ್ ಜೊತೆ ವಾಟ್ಸಪ್ ಸಂಭಾಷಣೆ, ಪ್ರದೂಷ್ ಜೊತೆ 10 ಬಾರಿ ವಾಟ್ಸಪ್ ಸಂಭಾಷಣೆ ನಡೆದಿತ್ತು. ಜೂನ್ 8ರಿಂದ ಜೂನ್ 11ರವರೆಗೂ ಈ ಮಾತುಕತೆಗಳು ನಡೆದಿದ್ವು. ಇನ್ನು ಅನುಕುಮಾರ್ ಮೊಬೈಲ್ನಲ್ಲಿ 2 ವಿಡಿಯೋ, ವಿನಯ್ ಮೊಬೈಲ್ನಲ್ಲಿ 10 ಫೋಟೋಗಳು ಹಾಗೂ ದೀಪಕ್ ಮೊಬೈಲ್ನಲ್ಲಿ 30 ಆಡಿಯೋ ಸಂಭಾಷಣೆ ರಿಟ್ರೀವ್ ಆಗಿವೆ. ಸಾವಿನ ಸುದ್ದಿ ಕೇಳಿ ಹೌಹಾರಿದ್ದ Pavithra Gowda. ಇನ್ನು ಶನಿವಾರ ಸಂಜೆ 6 ಗಂಟೆ ಸುಮಾರಿಗೆ ರೇಣುಕಾಸ್ವಾಮಿ ಕೊಲೆ ಆಗಿದೆ. ಆದ್ರೆ ಭಾನುವಾರ ಮಧ್ಯಾಹ್ನದವರೆಗೂ ಪವಿತ್ರಾಗೆ ಕೊಲೆ ವಿಚಾರವೇ ಗೊತ್ತಿರಲಿಲ್ಲ. ಆಗ ಪವನ್ ರೇಣುಕಾಸ್ವಾಮಿ ಸಾವಿನ ವಿಚಾರ ಹೇಳಿದಾಗ Pavithra Gowda ಶಾಕ್ ಆಗಿದ್ಲಂತೆ. ದಾಸನ ಹೆಸರು ಹೊರಬಂದಿದ್ದೇ ರಣರೋಚಕ. ಘಟನೆ ಬಳಿಕ ಪ್ರಕರಣದಿಂದ darshan Pavithra Gowda ಬಚಾವ್ಗೆ ಪ್ರದೂಷ್ ವಿನಯ್ ಐಡಿಯಾ ಮಾಡಿದ್ರು. ಅದರಂತೆ ರಾಘವೇಂದ್ರನನ್ನ ಮಿಕಾ ಮಾಡೋ ತಂತ್ರ ಮಾಡಲಾಗಿತ್ತು. ಸರೆಂಡರ್ ಆಗು ಎಂದು ರಾಘವೇಂದ್ರಗೆ ಸೂಚನೆ ಕೊಡ್ತಿದ್ದಂತೆ ರಾಘವೇಂದ್ರ ಥರಥರ ನಡುಗಿದ್ದ. ಬಳಿಕ ಮನವೊಲಿಸಿ ಹಣದ ಆಮಿಷ ನೀಡಿ ಮೂವರ ಜೊತೆ ಸರೆಂಡರ್ ಮಾಡಿಸಿದ್ರು. ಈ ವೇಳೆ ಹಣದ ವ್ಯವಹಾರಕ್ಕೆ ಕೊಲೆ ಅಂತ ಹೇಳಿಕೊಂಡಿದ್ರು. ಆದ್ರೆ ರಾಘವೇಂದ್ರನನ್ನ ನೋಡಿದ ಡಿಸಿಪಿ ಗಿರೀಶ್, ಎಸಿಪಿ ಚಂದನ್ಗೆ ಅನುಮಾನ ಬಂದಾಗ ಅಸಲಿಯತ್ತು ಹೊರಬಿದ್ದಿತ್ತು. darshan ಬಂಧನದ ವೇಳೆ ಹೈಡ್ರಾಮಾ, ಕಿಲ್ಲರ್ ಬಾಸ್ ಸೆಲೆಬ್ರಿಟೀಸ್ಗೆ ಖಾಕಿ ಟ್ರ್ಯಾಪ್. ಇಷ್ಟಾಗ್ತಿದ್ದಂತೆ ಸೂಕ್ತ ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದ ಪೊಲೀಸರು ಕಿಲ್ಲರ್ ಬಾಸ್ನ ಬೇಟೆಗೆ ಸಜ್ಜಾಗಿದ್ರು. darshan ಮೈಸೂರಿನಲ್ಲಿ ಇದ್ದ ಮಾಹಿತಿ ಪಡೆದಿದ್ದ ಪೊಲೀಸರು ಜಿಮ್ನಲ್ಲೇ ವಶಕ್ಕೆ ಪಡೆದ್ರು. ಈ ವೇಳೆ ಫ್ಯಾನ್ಸ್ ಅಲರ್ಟ್ ಆಗಿ ದಾರಿಯುದ್ದಕ್ಕೂ ಜಮಾಯಿಸಿದ್ರು. ಸ್ಪಾಟ್ ಅಲ್ಲದೆ ಬೊಂಬಾಟ್ ಐಡಿಯಾ ಮಾಡಿದ್ದ ಖಾಕಿ ಇದು ಶೂಟಿಂಗ್ ಸುಮ್ನಿರಿ ಅಂತ ಅಭಿಮಾನಿಗಳನ್ನ ಯಾಮಾರಿಸಿದ್ರು. ಈ ಎಲ್ಲ ಮಾಹಿತಿಗಳನ್ನ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಮಂಜುನಾಥ್ ಎನ್ ಜೊತೆ Gangadhar Vagat, crime bureau, News 18.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆಗೆ ಕಾರಣವಾಗಿದ್ದಂತಹ ಚಾಟಿಂಗ್ ವಿವರ ಈಗ ಬಯಲಾಗಿದೆ. Pavithra Gowda ಹೆಸರಲ್ಲಿ ಪವನ್ ಚಾಟ್ ಮಾಡಿದ್ದು ಮೊಬೈಲ್ ರಿಟ್ರೀವ್ ವೇಳೆ ಇಡೀ ಜಾತಕ ಹೊರಬಂದಿದೆ. ಹಾಗಾದ್ರೆ ರೇಣುಕಾಸ್ವಾಮಿ ಹಾಗೂ Pavithra Gowda ಏನೆಲ್ಲ ಚಾಟ್ ಮಾಡಿದ್ದಾರೆ, ಪವಿತ್ರ ಪವನ್ಗೆ ಹೊರಡಿಸಿದ ಹುಕುಮೇನು, ಈ ಸ್ಟೋರಿ ನೋಡಿ.
Renukaswamy ಕೊಲೆ ಪ್ರಕರಣದಲ್ಲಿ ತನಿಖೆ ಮುಗಿಸಿರೋ ಪೊಲೀಸರು ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿಯಾಗಿದೆ. ಕಿಡ್ನಾಪ್ ಕೊಲೆ ಕಹಾನಿಗೆ ಕಾರಣವಾಗಿದ್ದೇ ರೇಣುಕಾಸ್ವಾಮಿಯ ಇನ್ಸ್ಟಾಗ್ರಾಂ ಚಾಟ್. ಆ ಚಾಟ್ ಸಾವಿನ ಸಂದೇಶವಾಗಿ ಪರಿವರ್ತನೆ ಆಗಿದ್ಹೇಗೆ ಅನ್ನೋದು ಚಾರ್ಜ್ ಶೀಟ್ನಲ್ಲಿ ಬಯಲಾಗಿದೆ.
ಪವಿತ್ರಾಗೆ 20 ಅಶ್ಲೀಲ ಇನ್ಸ್ಟಾ ಮೆಸೇಜ್. ಪವಿತ್ರ ಹೆಸರಲ್ಲಿ A3 Pavan chatting. ಇನ್ಸ್ಟಾದಲ್ಲಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ 20 ಅಶ್ಲೀಲ ಮೆಸೇಜ್ ಕಳಿಸಿದ್ದಾನೆ. ತನ್ನ ಪ್ರೈವೇಟ್ ಭಾಗದ ಫೋಟೋ ಜೊತೆಗೆ, ಏ ಚೆನ್ನಾಗಿದ್ದೀಯಾ ಕಣೆ, ನಿನ್ನ ಮೇಂಟೈನ್ ಮಾಡ್ತೀನಿ, ನಿನ್ನ ರೇಟ್ ಎಷ್ಟು ಅಂತೆಲ್ಲ ಕೇಳಿದ್ದಾನೆ. ಇದರಿಂದ ರೊಚ್ಚಿಗೆದ್ದಿದ್ದ ಪವಿತ್ರ ಹೇಗಾದ್ರೂ ಮಾಡಿ ಈತನನ್ನ ಬಲೆಗೆ ಕೆಡವಲೇಬೇಕು ಅಂತ ಡಿಸೈಡ್ ಮಾಡಿದ್ದಾಳೆ. ಅದರಂತೆ ಡ್ರಾಪ್ your number ಅಂತ ಪವಿತ್ರ ಕೇಳಿದ್ಲು. ಸ್ವಾಮಿ ಕೊಟ್ಟ ನಂಬರ್ ಅನ್ನ ಪವನ್ಗೆ ನೀಡಿದ್ದ ಪವಿತ್ರ ಈತನಿಗೆ ಪಾಠ ಕಲಿಸುವಂತೆ ಹುಕುಂ ಹೊರಡಿಸಿದ್ಲು. ಅದರಂತೆ ವಾಟ್ಸಪ್ನಲ್ಲಿ ಪವನ್ ಸ್ವಾಮಿ ಜೊತೆ ಚಾಟಿಂಗ್ ಶುರು ಮಾಡ್ಕೊಂಡಿದ್ದ.
ಹಾಯ್.
ಹಾಯ್, ಲೊಕೇಶನ್ ಕಳಿಸ್ತೀನಿ, ಯಾವಾಗ ಬರ್ತೀಯಾ ಹೇಳು.
ಓಕೆ ಕಳಿಸು. ನಾನ್ಯಾಕೆ ಬರಬೇಕು ಹೇಳು?
ನಿಂಗೇನ್ ಬೇಕು? ನಿನ್ ಫೋಟೋ ಕಳ್ಸು.
ನೀನು ನನ್ನ ನಂಬರ್ ಹಾಗೂ ಫೋಟೋನ ಮಿಸ್ಯೂಸ್ ಮಾಡಿದ್ರೆ ನಾನೇನು ಮಾಡಲಿ ಹೇಳು? ನನ್ನಿಂದ ನೀನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ ಅಂತ ಹೇಳು.
ನೀನು ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ ಅಂತ ಹೇಳು.
ಫಸ್ಟ್ ನೀನು ಹೇಳು, ಪ್ಲೀಸ್ ಹೇಳು.
ಫಸ್ಟ್ ನೀನ್ ಹೇಳು, ಮೆಸೇಜ್ ಮಾಡಿದ್ ನೀನಲ್ವಾ?
ಈಗ ಮೆಸೇಜ್ ಮಾಡಬಾರ್ದಾ ಹೇಳು?
Your choice.
ನಿನಗೆ ನನ್ನ ಫ್ರೆಂಡ್ಶಿಪ್ ಬೇಕಾ ಬೇಡವಾ ಅಂತನಾದರೂ ಹೇಳು. ನೋಡ್ತೀಯಾ ಹೇಳು ನಂದನ್ನ. ಈಗ ಕಳಿಸ್ಲಾ ಹೇಳು ಪ್ಲೀಸ್. ನೀನು ತುಂಬ ಕ್ಯೂಟ್, ಸ್ಮಾರ್ಟ್, ಸೆಕ್ಸಿ ಆಗಿದ್ಯಾ.
ಏನು?
ನೋಡ್ತೀಯಾ ಹೇಳು, ಕಳಿಸ್ಲಾ?
ಇಲ್ಲ, ನೀನ್ ಬಂದಾಗ ಡೈರೆಕ್ಟ್ ಆಗಿ ನೋಡ್ತೀನಿ.
ಓಕೆ ಆಯಿತು, ಪರವಾಗಿಲ್ಲ. ಈಗ ನೋಡಿ ಹೇಳು, ಆಮೇಲೆ ಬರ್ತೀನಿ.
ಓಕೆ, ಲೊಕೇಶನ್ ಸೆಂಡ್ ಮಾಡ್ಲಾ?
ನೋಡು ನನ್ನದು ಹೇಗಿದೆ ಅಂತ ಹೇಳು.
ಸೂಪರ್,
ಓಕೆ, ಲೊಕೇಶನ್ ಕಳಿಸು.
ಮಾಡ್ತೀನಿ ನೋಡು.
ನಿಜವಾಗ್ಲೂ ಹೇಳು ಹೇಗಿದೆ ಅಂತ.
Send your location.
Jigani ಹತ್ತಿರ ಆಂಜನೇಯ ದೇವಸ್ಥಾನ. ಯಾಕೆ ಅಷ್ಟು ಅರ್ಜೆಂಟಾ ನಿನಗೆ?
ಎಸ್, ನಾನು ಫ್ರೀ ಮಾಡ್ಕೋಬೇಕು ತಾನೆ.
ಫ್ಯಾನ್ ಆಗಿಬಿಟ್ಟೆ ಕಣೆ ನಾನು ನಿನ್ನ ಬ್ಯೂಟಿಗೆ. ಲೈಫ್ ಲಾಂಗ್ ನಾನು ನಿನಗೆ ಗುಲಾಮನಾಗಿರ್ತೀನಿ. ನೀನು ನನ್ನ ನಂಬರ್ ಯಾರಿಗೂ ಕೊಡಲ್ಲ ಅಂತ ಪ್ರಾಮಿಸ್ ಮಾಡು.
ಓಕೆ, ಭಾನುವಾರದ ಒಳಗೆ ಫ್ರೀ ಮಾಡ್ಕೋ.
ಓಕೆ ಆಯಿತು ಕಣೆ.
ಹೀಗೆಲ್ಲ ಮಾತನಾಡಿ ರೇಣುಕಾಸ್ವಾಮಿಯನ್ನ ಕೆಡ್ಡಾಗಿ ಕೆಡವಿದ್ದಾಯ್ತು. ನಂತರ ನಡೆದಿದ್ದು ಭಯಾನಕ, ಘೋರ, ಭೀಭತ್ಸ. Bureau report, News18.
ಇಷ್ಟು ದಿನ ಚಾರ್ಜ್ ಶೀಟ್ ಬಗ್ಗೆ ಚಿಂತೆಯಲ್ಲಿದ್ದ ದರ್ಶನ್ಗೆ ಈಗ ಜಾಮೀನು ಬಗ್ಗೆಯೇ ಕನವರಿಕೆ. ಜಾಮೀನು ಸಲ್ಲಿಸಲು ಈಗಾಗಲೇ ದಾಸನ ಪರ ವಕೀಲರು ಪ್ರಕ್ರಿಯೆ ಆರಂಭಿಸಿದ್ದಾರೆ. ಸೋಮವಾರ ನಟ ದರ್ಶನ್ ಪರ ವಕೀಲರು ಜಾಮೀನಿಗೆ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ.
ಒಂದೆಡೆ ಚಾರ್ಜ್ ಶೀಟ್ ಟೆನ್ಷನ್, ಮತ್ತೊಂದೆಡೆ ಜೈಲಿನ ಕೂಪದಲ್ಲಿ ಏಕಾಂಗಿತನ. ಗತ್ತು ಗೈರತ್ತಿನಲ್ಲಿ ಅಬ್ಬರಿಸ್ತಿದ್ದ ದರ್ಶನ್ ಈಗ ಅಕ್ಷರಶಃ ಯಾರಿಗೂ ಬೇಡವಾದ ಕೂಸು. ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಾಗಿನಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಊಟ ಸೇರ್ತಿಲ್ಲ, ನಿದ್ರೆ ಬರ್ತಿಲ್ಲ, ನಿತ್ಯ ಇದೇ ದಾಸನಿಗೆ ಅಭ್ಯಾಸವಾಗಿ ಬಿಟ್ಟಿದೆ.
ಸೆಪ್ಟೆಂಬರ್ 9ಕ್ಕೆ ಜಾಮೀನಿಗಾಗಿ darshan ಅರ್ಜಿ. ನಿನ್ನೆ ಜೈಲಿಗೆ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ಭೇಟಿ ಮಾಡಿ ಧೈರ್ಯ ತುಂಬಿದ ಬಳಿಕ darshan ಸ್ವಲ್ಪ ಚಿಯರಪ್ ಆಗಿದ್ದಾರೆ. ಇದೇ ವೇಳೆ ಜಾಮೀನು ಪಡೆಯಲು ಕಾನೂನು ಹೋರಾಟದ ಬಗ್ಗೆ ಸಮಾಲೋಚನೆ ನಡೆಸಿ ಸಹಿ ಕೂಡ ಹಾಕಿದ್ದಾರೆ. ಸೆಪ್ಟೆಂಬರ್ 9ರಂದು ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯಗೊಳ್ಳುತ್ತಿದ್ದು, ಅಂದೇ ಜಾಮೀನಿಗೆ ಸಲ್ಲಿಸಲು ವಕೀಲರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಇನ್ನು ಸಿಕ್ಕಿಲ್ಲ ದಾಸನಿಗೆ ಟಿವಿ ಭಾಗ್ಯ. ಟಿವಿ ಬೇಕು ಅಂತ ಜೈಲಾಧಿಕಾರಿಗಳಿಗೆ 3-4 ದಿನಗಳ ಹಿಂದೆಯೇ ಮನವಿ ಮಾಡಲಾಗಿತ್ತು. ಆದ್ರೆ ದಾಸನಿಗೆ ಟಿವಿ ಭಾಗ್ಯ ಇನ್ನೂ ಸಿಕ್ಕಿಲ್ಲ. ಪತಿಗೆ ಟಿವಿ ನೀಡುವಂತೆ ಪತ್ನಿ ಕೂಡ ಜೈಲಾಧಿಕಾರಿಗಳಿಗೆ ಮನವಿ ಮಾಡಿದ್ದು, ನಾಳೆಯೊಳಗೆ ಟಿವಿ ಅಳವಡಿಸೋ ಸಾಧ್ಯತೆ ಇದೆ. ಈ ಮಧ್ಯೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಆಂತರಿಕ ಭದ್ರತಾ ವಿಭಾಗದ ಐಜಿಪಿ ಕೆ ತ್ಯಾಗರಾಜನ್ ಭೇಟಿ ನೀಡಿ darshan ಇರುವ ಹೈ ಸೆಕ್ಯುರಿಟಿ ಸೆಲ್ನ ಭದ್ರತೆ ಪರಿಶೀಲಿಸಿದ್ರು. ನಟ darshanಗೆ ಈಗ ಕುಂತ್ರು ನಿಂತ್ರು ಜಾಮೀನು ಬಗ್ಗೆಯೇ ಚಿಂತೆಯಾಗಿದೆ. ಹೀಗಾಗಿ ನಟ darshan ಇನ್ನೆಷ್ಟು ದಿನ ಜೈಲಿನಲ್ಲಿ ಮುದ್ದೆ ಮುರಿಬೇಕೋ ಗೊತ್ತಿಲ್ಲ. Basavaraj Haranahalli, News 18, Ballari.
ಈಗೊಂದು Breaking News ಲಭ್ಯವಾಗ್ತಾ ಇದೆ. ಸ್ವಾಮಿ ಹೆಣ ಬಿಸಾಡಿದಂತಹ ಎಕ್ಸ್ಕ್ಲೂಸಿವ್ ಫೋಟೋಗಳು ಲಭ್ಯವಾಗಿವೆ. ರಾಜಕಾಲುವೆ ಬಳಿ ಹೆಣ ಬಿಸಾಡಿದ್ರು ಮೂವರು. ಈ ಮೂವರ ಫೋಟೋಗಳು ಈಗ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಈ ಫೋಟೋಗಳು ನ್ಯೂಸ್ 18ಗೆ ಲಭ್ಯವಾಗಿದೆ. ರಾಜಕಾಲುವೆ ಬಳಿ ಹೆಣ ಬಿಸಾಕಿದವರ ಮೂವರು ಫೋಟೋಗಳು ಲಭ್ಯವಾಗಿದೆ. ಶವ ಬಿಸಾಡಿ ಬಂದಿದಂತಹ ಕಾರ್ತಿಕ್, ನಿಖಿಲ್, ರಾಘವೇಂದ್ರ ಫೋಟೋಗಳು ಸೆರೆಯಾಗಿವೆ ಸಿಸಿಟಿವಿಯಲ್ಲಿ. ಕಾಮಾಕ್ಷಿ ಪಾಳ್ಯದ ರಾಜಕಾಲುವೆ ಬಳಿ ಶವವನ್ನ ಬಿಸಾಡಿದ್ರು. ಶವ ಬಿಸಾಡಿದ ಬಳಿಕ ಒಬ್ಬೊಬ್ಬರೇ ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಆ ಎಸ್ಕೇಪ್ ಆಗಿದ್ದವರ ಫೋಟೋಗಳು ಈಗ ರಿಲೀಸ್ ಆಗಿದೆ. ಮೃತದೇಹವನ್ನ ಬಿಸಾಡಿದ ಬಳಿಕ ಆರೋಪಿಗಳು ಎಸ್ಕೇಪ್ ಆಗುವಂತಹ ದೃಶ್ಯ ನ್ಯೂಸ್ 18ಗೆ ಲಭ್ಯವಾಗಿದೆ. ನೋಡಿ, ನಾವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ಎಕ್ಸ್ಕ್ಲೂಸಿವ್ ಫೋಟೋಗಳು ಇದು. ಕಾರ್ತಿಕ್ ಇದ್ದಾರೆ ನೋಡಿ ಫೋಟೋದಲ್ಲಿ. ಕಾರ್ತಿಕ್, ನಿಖಿಲ್ ಶವವನ್ನ ಬಿಸಾಡಿ ಎಸ್ಕೇಪ್ ಆಗಿದ್ರಲ್ಲ, ಅವರ ಫೋಟೋಗಳು ಈಗ ಲಭ್ಯವಾಗಿದೆ. ಶವವನ್ನ ಎಲ್ಲಿ ಬಿಸಾಡ್ಬೇಕು, ಬಟ್ಟೆಯನ್ನ ಎಲ್ಲಿ ಬಿಸಾಕ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರು. ನಂತರ ಶವವನ್ನ ರಾಜಕಾಲುವೆಯಲ್ಲಿ ಬಿಸಾಕಿದ ನಂತರ ಎಸ್ಕೇಪ್ ಆಗಿದ್ದಾರೆ ಮೂವರು. ಇವರ ಎಕ್ಸ್ಕ್ಲೂಸಿವ್ ಫೋಟೋಗಳು ಈಗ ನ್ಯೂಸ್ 18ಗೆ ಲಭ್ಯವಾಗಿದೆ. ಸ್ವಾಮಿ ಶವವನ್ನ ಬಿಸಾಡಿದ ಎಕ್ಸ್ಕ್ಲೂಸಿವ್ ಫೋಟೋಗಳಿವು. ರಾಜಕಾಲುವೆ ಬಳಿ ಹೆಣವನ್ನ ಬಿಸಾಡಿದ್ರು ಈ ಮೂವರು ಆರೋಪಿಗಳು. ಈ ಮೂವರು ಫೋಟೋಗಳು ಕೂಡ ಈಗ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅದೊಂದು ಗರ್ಲ್ಸ್ ಹಾಸ್ಟೆಲ್. ರಾತ್ರಿ ಆದ್ರೆ ಸಾಕು ವಿದ್ಯಾರ್ಥಿನಿಯರು ಭಯಗೊಂಡು ಮೂಲೆ ಸೇರ್ತಾರೆ. ಹಾಸ್ಟೆಲ್ ಸುತ್ತಮುತ್ತ ಯಾರೋ ಓಡಾಡುವ ಶಬ್ದ, ಕಿಟಕಿಯಿಂದ ಬರುತ್ತೆ ಅಪರಿಚಿತ ಕೈ. ಏನಿದು ಶಬ್ದ? ಕಿಟಕಿಯಿಂದ ಬರುವಂತಹ ಆ ಕೈ ಯಾರದ್ದು? ಇಲ್ಲಿದೆ ನೋಡಿ ನಡುಕ ಹುಟ್ಟಿಸುವ ಭಯಾನಕ ಕತೆ.
ಸುತ್ತಮುತ್ತ ಗಿಡ ಗಂಟೆಗಳು, ಚಿಕ್ಕ ಸೂಜಿ ಬಿದ್ರು ಆ ಶಬ್ದ ಕೇಳುವಷ್ಟು ಮಧ್ಯರಾತ್ರಿಯ ನೀರವ ಮೌನ. ಈ ವೇಳೆಯಲ್ಲಿ ಕಿಟಕಿ ಮೂಲಕ ಕೈ ಒಂದು ಬರುತ್ತೆ. ಈ ಕೈ ಹಾಸ್ಟೆಲ್ನಲ್ಲಿನ ವಿದ್ಯಾರ್ಥಿನಿಯರನ್ನ ಥರಥರ ನಡಗಿಸುತ್ತೆ. ಇಂತಹ ವಿಚಿತ್ರ ಘಟನೆ ನಡೀತಿರೋದು ಉಡುಪಿ ಜಿಲ್ಲೆಯ ಅನಂತನಗರದಲ್ಲಿರುವ ಬಿಸಿಎಂ ಹಾಸ್ಟೆಲ್ನಲ್ಲಿ. ನಿತ್ಯ ರಾತ್ರಿಯಾದ್ರೆ ಸಾಕು ವಿದ್ಯಾರ್ಥಿನಿಯರು ಭೀತಿಯಿಂದ ಮೂಲೆ ಸೇರ್ತಾರೆ. ಹಾಗಾದ್ರೆ ಇದ್ಯಾವುದೋ ಭೂತಚೇಷ್ಟಿಯಲ್ಲ, ಕಾಮುಕನೊಬ್ಬನ ಕೀಟಲೆ. ಕಾಮುಕನೊಬ್ಬ ಹಾಸ್ಟೆಲ್ ಕಿಟಕಿ ಸೈಡ್ ಡೋರ್ ಸರಿಸಿ ಮಲಗಿದ್ದ ವಿದ್ಯಾರ್ಥಿನಿಯರ ಸೊಂಟಕ್ಕೆ ಕೈ ಹಾಕಿ ಕಿರುಕುಳ ಕೊಡ್ತಿದ್ದಾನೆ. ವಿದ್ಯಾರ್ಥಿನಿಯರು ಎಚ್ಚರಗೊಂಡು ಕೂಗಿಕೊಂಡಾಗ ಕಾಲ್ ಕೀಳ್ತಾನೆ. ಇದರಿಂದ ಭಯಭೀತರಾಗಿರುವಂತಹ ವಿದ್ಯಾರ್ಥಿನಿಯರು ರಕ್ಷಣೆಗೆ ಪೊಲೀಸರ ಮೊರೆ ಹೋಗಿದ್ದಾರೆ.
ಅಂದರೆ ಅದೇ 1:59, 2:15 ತನಕ. ಮತ್ತೆ ಪೊಲೀಸ್ನವರಿಗೆ ಹೇಳಿದೆವು, ಕಂಪ್ಲೇಂಟ್ ಮಾಡಿದೆವು. ಹಾಗೆ ಅವ ಮತ್ತೆ ಓಡಿದ. ಅಂದರೆ ಅವರು ಸೈರನ್ ಹಾಕ್ಕೊಂಡು ಬಂದ್ರಲ್ಲ ಕಾರಲ್ಲಿ, ಅವನದೇ ಕಿಟಕಿ ತೆರೆದು ಕೈ ಹಾಕಿದ್ದು ಸೊಂಟಕ್ಕೆ. ಆಗ ಅವಳಿಗೆ ಫಸ್ಟ್ ಗೊತ್ತಾಗಲಿಲ್ಲ ನಿದ್ದೆಯಲ್ಲಿ. ಮತ್ತೊಮ್ಮೆ ಇನ್ನೊಂದು ಸಲ ಕೈ ಬಂತಲ್ಲ, ಆಗ ಕಿರಿಚಿದ್ಲು, ಹೆದರಿಕೆ ಆಯಿತು. ಆಗ ಎಲ್ಲ ಮಕ್ಕಳು ಕಿರಿಚಿದ್ರು. ನಾವೆಲ್ಲ ಎದ್ದು ಹೋಗಿದ್ದೆವು, ನೋಡಿದೆವು. ಆಗ ಇಲ್ಲ. ಮತ್ತು ಪೊಲೀಸ್ನವರಿಗೆ ಸಹ ಕಂಪ್ಲೇಂಟ್ ಮಾಡಿದೆವು.
ಕಾಡುಗುಡ್ಡೆಯಂತಿರುವ ಹಾಸ್ಟೆಲ್ಗೆ ಕಾಂಪೌಂಡ್ ಇಲ್ಲ, ಸಿಸಿ ಕ್ಯಾಮೆರಾವೂ ಇಲ್ಲ. ಯಾವುದೇ ಸಮಯದಲ್ಲಾದ್ರೂ ಅಪಾಯ ಸಂಭವಿಸಬಹುದು ಅಂತ ವಿದ್ಯಾರ್ಥಿನಿಯರು ಕಂಗಾಲಾಗಿದ್ದಾರೆ.
ದೇಶ ವಿದೇಶದಿಂದ ವಿದ್ಯಾರ್ಥಿಗಳು ಇಲ್ಲಿ ಹಾಸ್ಟೆಲಲ್ಲಿ ನಿಂತು ಶಿಕ್ಷಣ ಪಡೆಯಲು ಇಲ್ಲಿ ಬರುತ್ತಾರೆ. ದೂರದಲ್ಲಿರುವ ಪೇರೆಂಟ್ಸ್ ಯಾವುದೇ ಚಿಂತೆ ಇರದೆ ಅವರ ಮಕ್ಕಳನ್ನು ಇಲ್ಲಿಯ ಗೌರ್ಮೆಂಟ್ ಹಾಸ್ಟೆಲ್ಗಳಲ್ಲಿ ಇರಲು ಬಿಡ್ತಾರೆ. ಆದರೆ ಉಡುಪಿಯ ಮಣಿಪಾಲ್ ಹತ್ತಿರ ಇರುವ BCM girls ಹಾಸ್ಟೆಲಲ್ಲಿ ರಾತ್ರಿ ವೇಳೆಗೆ ಒಬ್ಬ ವ್ಯಕ್ತಿಯೊಬ್ಬ ನುಗ್ಗಿರುವುದು ಆತಂಕಕಾರಿ. ಈ ವಿಷಯದ ಬಗ್ಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, DC ಮತ್ತು ಸಂಬಂಧಿತ ಇಲಾಖೆಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಇನ್ನಾದ್ರೂ ಶಿಕ್ಷಣ ಇಲಾಖೆ ಇತ್ತ ಗಮನ ಹರಿಸಿ ಸುಸಜ್ಜಿತ ಹಾಸ್ಟೆಲ್ ನಿರ್ಮಾಣಕ್ಕೆ ಮುಂದಾಗಬೇಕಿದೆ. ಜೊತೆಗೆ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ನೀಡಬೇಕಿದೆ. ಗಣೇಶ ಸಾಯ್ಬ್ರಕಟ್ಟೆ, News18 Udupi.
ರಾಜ್ಯದ ಬಯಲು ಸೀಮೆಯ 7 ಜಿಲ್ಲೆಗಳಿಗೆ ನೀರು ಒದಗಿಸುವಂತಹ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗೆ ಮೊದಲ ಹಂತದ ಸಕ್ಸಸ್ ಸಿಕ್ಕಿದೆ. ಗೌರಿ ಹಬ್ಬದ ದಿನವೇ ಗಂಗೆ ಪೂಜೆ ನಡೆಸುವ ಮೂಲಕ ಸರ್ಕಾರ ಚಾಲನೆ ನೀಡಿದೆ.
ಎತ್ತಿನಹೊಳೆ ಯೋಜನೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದು. ಮಳೆಗಾಲದಲ್ಲಿ ವ್ಯರ್ಥವಾಗಿ ಸಮುದ್ರ ಸೇರ್ತಿದ್ದ ಪಶ್ಚಿಮ ಘಟ್ಟದ 24 TMC ನೀರನ್ನ ತಿರುಗಿಸಿ ಬರಪೀಡಿತ ಜಿಲ್ಲೆಗಳಿಗೆ ನೀರುಣಿಸೋ ಭಗೀರಥ ಪ್ರಯತ್ನ. ಈ ಪ್ರಯತ್ನಕ್ಕೆ ಮೊದಲ ಹಂತದ ಫಲ ಸಿಕ್ಕಿದೆ.
ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ದೊಡ್ಡ ನಾಗರದಲ್ಲಿರೋ ವಿತರಣಾ ತೊಟ್ಟಿ 3ರಲ್ಲಿ ಸಿಎಂ ಸಿದ್ದರಾಮಯ್ಯ ನೀರೆತ್ತುವ ಪಂಪ್, ಮೋಟಾರ್ಗಳಿಗೆ ಚಾಲನೆ ನೀಡಿದ್ದಾರೆ. ಬಳಿಕ ಅಲ್ಲಿಂದ ಹೆಬ್ಬನಹಳ್ಳಿಯ ವಿತರಣಾ ತೊಟ್ಟಿ 4ರಲ್ಲಿ ಡಂಪ್ ಆದ ನೀರಿಗೆ ಸಿಎಂ ಬಾಗಿನ ಅರ್ಪಿಸಿದ್ರು. ಇಡೀ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವ ವಹಿಸಿದ್ರು. ಇನ್ನು ಈ ವೇಳೆ ಸಚಿವರು ಸೇರಿದಂತೆ ಉದ್ದೇಶಿತ ಯೋಜನಾ ವ್ಯಾಪ್ತಿಯ ಜಿಲ್ಲೆಗಳ ಜನಪ್ರತಿನಿಧಿಗಳು ಭಾಗವಹಿಸಿದರು.
7 ಜಿಲ್ಲೆಗಳಿಗೆ ನೀರನ್ನು ಕೊಡ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಯೋಜನೆ. ಸುಮಾರು 24.01 TMC ನೀರು ಬೇಕಾಗ್ತದೆ. 527 ಕೆರೆಗಳು ಮತ್ತು ಈ ಎಲ್ಲ ಜಿಲ್ಲೆಗಳಿಗೆ ಕುಡಿಯ ನೀರನ್ನು ಕೊಡ್ತಕ್ಕಂಥದ್ದು.
ಗೌರಿ ಹಬ್ಬ ಗಂಗೆ ಪೂಜೆ ಮಾಡ್ತಾ ಇದ್ದೀವಿ. ಭಗೀರಥ ಪ್ರಯತ್ನ ಮಾಡ್ದಂಗೆ ನಮ್ಮ ಸರ್ಕಾರ ಕೂಡ ಒಂದು ಪ್ರಯತ್ನವನ್ನು ಮಾಡಿ ಪಶ್ಚಿಮ ಘಟ್ಟದಿಂದ ನೀರನ್ನು ಬಯಲುಸೀಮೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
2014ರಲ್ಲಿ ಸಿದ್ದರಾಮಯ್ಯ ಭೂಮಿ ಪೂಜೆ ಮಾಡಿದ್ದ ಈ ಯೋಜನೆ ಈಗ ಅವರೇ ಚಾಲನೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ, ತುಮಕೂರು, ಕೋಲಾರ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಹಾಸನ ಈ ಜಿಲ್ಲೆಗಳ ದಾಹ ನೀಗಿಸೋ ನಿರೀಕ್ಷೆ ಇದೆ. ಇದೀಗ ಮೊದಲ ಹಂತದ ಯೋಜನೆ ಲೋಕಾರ್ಪಣೆಯಾಗಿದ್ದು 2027ಕ್ಕೆ ಯೋಜನೆ ಪೂರ್ಣಗೊಳ್ಳೋ ಸಾಧ್ಯತೆ ಇದೆ. ಕೃಷ್ಣಮೂರ್ತಿ, News18 Hassan.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಭಾಗ್ಯಶ್ರೀ ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳ ಬಂಧನ. ಬೀದರ್ ಜಿಲ್ಲೆಯ ಗುಣತೀರ್ಥವಾಡಿಯಲ್ಲಿ ನಡೆದಿದ್ದ ಹತ್ಯೆ. ಸೆಪ್ಟೆಂಬರ್ 1ರಂದು ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ ಯುವತಿಯ ಶವ, ಮೂವರ ಬಂಧನ, ವಿಚಾರಣೆ. ಪೊಲೀಸ್ನಿಂದ ಮಹಿಳೆಗೆ ಲೈಂಗಿಕ ಕಿರುಕುಳ ಕೇಸ್ಗೆ ಟ್ವಿಸ್ಟ್. ಉಲ್ಟಾ ಹೊಡೆದ ದೂರುದಾರೆ ನನ್ನಿಂದ ಹನಿ ಟ್ರ್ಯಾಪ್ ಮಾಡಿಸಲಾಗಿದೆ ಅಂತ ಪೊಲೀಸರಿಗೆ ಮಾಹಿತಿ. ದಲಿತ ಸಂಘಟನೆಯ ಪ್ರಮುಖರೇ ಇದರ ಸೂತ್ರಧಾರರು ಅಂತ ಹೇಳಿಕೆ. ತುಂಗಭದ್ರಾ ಡ್ಯಾಂ ಮೇಲೆ ಪ್ರೀ ವೆಡ್ಡಿಂಗ್ ಶೂಟ್. ಐಷಾರಾಮಿ ಕಾರಿನ ಮೇಲೆ ನಿಂತು ಪೋಸ್ ನೀಡಿದ ಜೋಡಿ. ಜಲಾಶಯ ಸಿಬ್ಬಂದಿಯ ನಿರ್ಲಕ್ಷ್ಯಕ್ಕೆ ಆಕ್ರೋಶ, ತಪ್ಪಿತಸ್ಥರ ವಿರುದ್ಧ ಕ್ರಮ ಎಂದ ಅಧಿಕಾರಿ. ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸಿ ಪರಾರಿಯಾದ ಕಾರು ಚಾಲಕ. ಉಡುಪಿಯ ಕಾರ್ಕಳದಲ್ಲಿ ಘಟನೆ. ಕಾರು ಚಾಲಕನ ಕೃತ್ಯ ಬಂಕ್ನ ಸಿಸಿಟಿವಿಯಲ್ಲಿ ಸೆರೆ. ಕಾರ್ಕಳ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ತೆಂಗಿನಗುಂಡಿ ಬೀಚ್ ಬಳಿ ಸಿಲುಕಿದ್ದ ಮಲ್ಪೆ ಬೋಟ್. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ಘಟನೆ. ಬೋಟ್ನ ಫ್ಯಾನ್ಗೆ ಬಲೆ ಸಿಲುಕಿ ಅವ್ಯವಸ್ಥೆ. ಅದೃಷ್ಟವಶಾತ್ ಮೀನುಗಾರರು, ಕಾರ್ಮಿಕರು ಬಚಾವ್. ಇತಿಹಾಸ ಪ್ರಸಿದ್ಧ ಕಾಫ್ರಿ ದೇವಾಲಯದಲ್ಲಿ ಕಳವು. ಕಾರವಾರದ ಕೋಡಿ ಭಾಗದಲ್ಲಿರುವಂತಹ ಕಾಫ್ರಿ ದೇವಾಲಯ 2 ಹುಂಡಿ ಕದ್ದೊಯ್ದ ಕಳ್ಳರು. ಸ್ಥಳಕ್ಕೆ ಪೊಲೀಸರ ದೌಡು, ಪರಿಶೀಲನೆ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.